Dance, J C L, J C L, oh yeah. J C L, J C L, J C L. Feel the trance. Let's go. Jaggi Cricket League, the vibe is real. Spin the ball, the crowd will feel. Dance, J C L, raise your hands, hear the yell. Jaggi Cricket, light the night. Feel the rhythm, feel the light. Dance, J C L, J C L, oh yeah. J C L, J C L, J C L. Feel the trance. Let's go. Jaggi Cricket League, the vibe is real. Spin the ball, the crowd will feel. Dance, J C L, raise your hands.
ನಮ್ಮ A D C Prem master ಕೂಡ ಬ್ಯಾಟಿಂಗ್ ತಗೊಂಡಿದ್ದಾರೆ. ಸೊ ಎರಡು ಟೀಮ್ಗೂ all the best. Please start ಮಾಡಿ ಮ್ಯಾಚು. Thank you.
ತಂಡದ ಕಪ್ತಾನರು ಮತ್ತೊಂದೆಡೆ ಧೀರಜ್ ಅಂಕಣದ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಆರಂಭಿಕ ಹಂತದ ಎಸೆತಗಾರಿಕೆಯಲ್ಲಿ ನಿರಂಜನ್ ಸಾಮರ್ಥ್ಯದ ಎಸೆತಗಾರನ ಸೇರ್ಪಡೆ ಆಗ್ತಾ ಇದೆ. ಈ ಬಾರಿ ಎಸೆದಂತ ಚೆಂಡು ಹೈ ಲಾಫ್ಟ್ ಟಚ್ ಆಡೋದಾಗಿತ್ತು. ಡೀಪ್ ಎಕ್ಸ್ಟ್ರಾ ಕವರ್ಸಿನ ಸೀಮಾರಿಕೆ ಹೊರಭಾಗವನ್ನು ಕಬಳಿಸ್ತಾ ಇದೆ. ಬೌಂಡ್ರಿ. ನಾಲ್ಕಟಗಳ ಸೇರ್ಪಡೆ. ಆರಂಭಿಕ ಹಂತದಲ್ಲ ಬೆರಸಿನ ಆಟಕ್ಕೆ ಕೈ ಹಾಕುವಂತ ಲೆಕ್ಕಾಚಾರವನ್ನ ಧೀರಜ್ ಮುಂದುವರಿಕೆಯನ್ನು ಮಾಡಿಕೊಳ್ತಾ ಇದ್ದಾನೆ. ಈ ಬಾರಿ ಎಸತಕ್ಕಂತ ಚೆಂಡು ಓಟಗಳಿಗೆ ಅವಕಾಶಗಳು ಬರ್ತಾ ಇಲ್ಲ. ಲೆಕ್ಕಾಚಾರದ ಚುಕ್ಕಿ ಎಸೆತ ಜೊಚ್ಚ ಡೆಲಿವರಿಯಾಗಿ ಅಂಕಿಅಂಶ ಪಟ್ಟಿಗಳನ್ನು ಸೇರ್ತಾ ಇದೆ. ಜೆಸಿಎಲ್ ಆವೃತ್ತಿಯ ಮೊದಲ ದಿನದ ಪಂದ್ಯ ಕೂಟಗಳು ಪ್ರಾರಂಭವನ್ನು ಕಾಣ್ತಾ ಇದೆ. ಆರಂಭಿಕ ಹಂತದ ಯಶಸ್ವಿ ಓವರ್ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಎಡಿಸಿಯ ವಿರುದ್ಧವಾಗಿ ಕಲಾಧಾರೆ ಆರಂಭಿಕ ಹಂತದ ಪಂದ್ಯಾಟ. ಎರಡನೇ ಓವರ್ನ ಚಾಲ್ತಿಯಲ್ಲಿ ಹೊಸ ಬೌಲರ್ನ ಸೇರ್ಪಡೆ ಸತೀಶ್ ಸುವರ್ಣ. ಈ ಬಾರಿ ಎಸತಕ್ಕಂಥ ಚೆಂಡು ಕವರ್ಸ್ನ ಸೀಮಾರಿಕೆ ಹಂಚಿನಲ್ಲಿ ಒಂದರ ಬದಲಿಗೆ ಎರಡು.
ಟಾಸ್ ವಿನ್ ಆಗಿದ್ದಾರೆ.
ಅಲ್ಲ, ಕಾಲ್ ಕಾಲ್ ಕೊಡ್ಬೇಕು ಅವರು, ವಿನ್ ಆಗಿಲ್ಲ.
ಟಾಸ್ ವಿನ್ ಮುರಳಿ ಮಾಸ್ಟರ್ ಆಗಿದ್ದಾರೆ.
ಮೊದಲನೇದಾಗಿ ಜಗ್ಗಿ ಮಾಸ್ಟರ್ಗೆ ಕಂಗ್ರ್ಯಾಚುಲೇಷನ್, ಒಳ್ಳೆ ಬಂದಿದ್ದೀರಾ. ಇದು ನಮ್ಮ ಟೀಮ್ ಫೀಲ್ ಫುಲ್ ಅಂದರೆ ಡಿಸೈಡ್ ಮಾಡಿದ್ದು ಫೀಲ್ಡಿಂಗ್ ತೊಗೊಳ್ಳೋಣ ಅಂತ, ಅದಕ್ಕೆ ಫೀಲ್ಡಿಂಗ್ ತೊಗೊಂಡಿದ್ದೀವಿ. ಯಾಕೆ ಈಗ ಕಲೆದಾರೇನೋ ಫಸ್ಟ್ ಅವರು ಅದೇ ತೊಗೊಂಡಿದ್ರು.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಜಗ್ಗಿ ಮಾಸ್ಟ್ರು ತುಂಬ ಜೆ ಸಿ ಎಲ್ ಅಂತ ಕ್ರಿಕೆಟ್ ಲೀಗ್ ನಡೆಸ್ತಾ ಇದ್ದಾರೆ. ಎಲ್ಲ ಕೊರಿಯೋಗ್ರಾಫರ್ಸ್ನ ಸೇರಿಸಿ, ಡ್ಯಾನ್ಸರ್ಸ್ನೆಲ್ಲ ಸೇರಿಸಿ ತುಂಬ thanks. ಯಾಕಂದರೆ ಈ ಥರ ಅವಾಗವಾಗ ಒಂದೊಂದು ಮ್ಯಾಚ್ ನಡೀತಾ ಇದ್ದರೆ ನಮಗೂ ಒಂದು ವಾರ್ಮಪ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಒಂದು ಅದ್ಭುತವಾಗಿ ಒಂದು ಒಳ್ಳೆ ಗ್ರೌಂಡಲ್ಲಿ ಒಂದು ಏನು ಹೇಳ್ತೀರಾ, ಈ ಥರ ಒಂದು ಪಿಚ್ಚು ಅದು ನೋಡೋಕ್ಕೆ ತುಂಬ ಸ್ಟ್ಯಾಂಡರ್ಡಾಗಿ ನ್ಯಾಷನಲ್ ಇದ್ರ ಥರ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಾವು ಯಾರೂ ಈ ಥರ ಮಾಡಿರಲಿಲ್ಲ, ಈ ಥರ ಗ್ರೌಂಡ್ಸಲ್ಲಿ ಈ ಥರ ಇದರಲ್ಲಿ ಯಾರೂ ಟ್ರೈ ಮಾಡಿರಲಿಲ್ಲ. ನಮ್ಮ ಜಗ್ಗಿ ಮಾಸ್ಟ್ರು ಟ್ರೈ ಮಾಡಿದ್ದಾರೆ ಈ ಥರ ಗ್ರೌಂಡಲ್ಲಿ ಆಡ್ಸೋದಕ್ಕೆ. ಪಾಪ ನಿಜ ಹೇಳ್ಬೇಕಾದ್ರೆ ಭಾಳ ಕ ಆರ್ಗನೈಸಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಆರ್ಗನೈಸಿಂಗ್ ಮಾಡೋದು ನಾವು ನಾವು ಈಸಿ ಅಂದ್ಕೊಂಬಿಡ್ತೀವಿ. ಒಂದು ಆರ್ಗನೈಸಿಂಗ್ ಮಾಡೋದನ್ನ ಇಷ್ಟು ಟೀಮ್ನ ಸೇರಿಸ್ಬೇಕು, ಆಮೇಲೆ ಒಬ್ಬೊಬ್ಬರ ಮಾತುಗಳ್ನ ಕೇಳಬೇಕು, ಎಲ್ಲನೂ ಅವರು ಅದನ್ನು ತೊಗೊಂಡು ಮೈಂಡಲ್ಲಿ ತೊಗೊಂಡು ಎಲ್ಲರಿಗೂ ಸಮಾಧಾನ ಆಗೋ ಥರ ಮಾಡಿಕೊಂಡು, ಯಾಕಂದರೆ ಒಬ್ಬ ಕೊರಿಯೋಗ್ರಾಫರ್ಸ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಏನಂದರೆ ಒಬ್ಬೊಬ್ರ ಮೈಂಡ್ ಸೆಟ್ ಒಂದೊಂದು ಥರ ಇರ್ತದೆ, ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ. ಅವ್ರನ್ನೆಲ್ಲನೂ ಒಂದು ಮೈಂಡ್ ಸೆಟ್ ತರಬೇಕು, ಆಮೇಲೆ ಎಲ್ಲರೂ ಸ್ವಲ್ಪ ಸಮಾಧಾನ ಮಾಡಿಸ್ಬೇಕು, ಖುಷಿ ಪಡಿಸ್ಬೇಕು. ಆಮೇಲೆ ಇಂಥ ಜಾಗದಲ್ಲಿ ಕರ್ಕೊಂಬಂದು ಕ್ರಿಕೆಟ್ ಆಡ್ಸೋದು ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು. ತುಂಬ ತುಂಬ thanks Jaggi master, ತುಂಬ love you, ತುಂಬ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you master, thank you so much. Thank you, thank you master.
ಈ ಗ್ರೌಂಡ್ ನಂಗೆ ತುಂಬ ಇಷ್ಟ ಆಯಿತು ನೀವು ಮಾಡ್ಸಿರೋದು. ಇದು ಕೆ ಸಿ ಸಿ ಎಲ್ಗೆ ನನಗೆ ನನಗೆ ಬೆನ್ನೆಲುಬಾಗಿ ನನಗೆ ನಿಂತಿದ್ದೇನೆ ಜಗ್ಗಿನೇ. ಏನಕ್ಕೆ ಏನಕ್ಕೆ ಹೇಳ್ತೀನಿ ಅಂದರೆ ನನಗೆ ಪ್ರತಿಯೊಂದಲ್ಲೂ ಜಗ್ಗಿ ಮಾಸ್ಟರ್ ತುಂಬ ಹೆಲ್ಪ್ ಮಾಡಿದರು ಆ ಟೈಮಲ್ಲಿ ನನಗೆ. ಯಾವುದೇ ವಿಷಯದಲ್ಲಾಗಿರ್ಬೋದು, ಅದು ಇಲ್ಲಿ ಹೇಳ್ಬಾರ್ದು ಅದು, ಯಾಕಂದರೆ ಅಷ್ಟು ಚೆನ್ನಾಗಿ ನನಗೆ ಅದನ್ನು ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ.
ಹೇಳ್ಬಾರ್ದು.
ಅದನ್ನು ನಿಜವಲ್ಲ ಯಾವಾಗ ನಾವು ತೀರ್ಸೋಕೆ ಆಗೋದಿಲ್ಲ. ಬಟ್ ನೋಡೋಣ, ತುಂಬ ಖುಷಿ ಆಯಿತು ನನಗೆ ಜಗ್ಗಿ ಮಾಸ್ಟ್ರು.
ಏ ಖಂಡಿತ ಇಲ್ಲ ಬಾಸ್, ನೀವು ಬಂದು ನಿಂತ್ಕೊಳ್ಳೋದು ಖುಷಿ.
ನಾವು ನಾವು ಕೆ ಸಿ ಸಿ ಎಲ್ ಮಾಡ್ಬೇಕಾದ್ರೆ ನಮಗೆ ತುಂಬ ಬ್ಯಾಕ್ ಬೋನಾಗಿ ನಿಂತು ಕೆಲಸ ಮಾಡಿದ್ದಾರೆ, ಎಲ್ಲನೂ ವ್ಯವಸ್ಥೆ ಮಾಡಿಕೊಟ್ಟಿದ್ರು ನಮಗೆ ಜಗ್ಗಿ ಮಾಸ್ಟ್ರು. ಇವ್ರು ಈಗ ಮಾಡ್ತಾ ಇದ್ದಾರೆ, ನಾವು ನಿಲ್ಲಬೇಕು, ಮಾಡಬೇಕು. Thank you.
ನಿಂತ್ಕೊಂಡಿದ್ದಾರೆ, ಅವರು ಕೂಡ ನಿಂತಿದ್ದಾರೆ. Thank you so much. Call fair madam.
ಈ ಬಾರಿ ಹೆಚ್ಚತಕ್ಕಂಥ ಚೆಂಡು ರಿವರ್ಸ್ ಶಾಟ್ ಮಾಡಬಲ್ಲಂತ ಪ್ರಯತ್ನಗಳು, ಓಟಗಳಿಗೆ ಅವಕಾಶಗಳು ಬರ್ತಾ ಇಲ್ಲ. ಲೆಕ್ಕಾಚಾರದ ಚುಕ್ಕಿ ಎಸೆತ, ಕೊನೆ ಎಸೆತ ಆರಂಭಿಕ ಹಂತದ ಪವರ್ ಪ್ಲೇ ಓವರ್ ನಲ್ಲಿ ಬಾಕಿ. J C L ಜಗ್ಗಿ ಕ್ರಿಕೆಟ್ ಲೀಗ್ ಆವೃತ್ತಿಯ ಮೊದಲ ಪಂದ್ಯ ಕೂಟದ
J C L Jaggi cricket league ಅಂತ ನಡೆಸ್ತಾ ಇದ್ದಾರೆ ಜಗ್ಗಿ ಮಾಸ್ಟ್ರು. ತುಂಬ ಅಂದರೆ ನಾವು ಯೂಶ್ವಲಿ ಕ್ರಿಕೆಟ್ ಗ್ರೌಂಡ್ ಆಡ್ತಾ ಇದ್ವಿ, ಆ, ಅದಕ್ಕಿಂತ ಏನಾದರೂ ವಿಭಿನ್ನವಾಗಿರಬೇಕು, ಸೂಪರ್ ಮಾಡಬೇಕು, ಜಗ್ಗಿ ಕ್ರಿಕೆಟ್ ಲೀಗ್ ಅಂದ್ರೆ ಒಂದು ಬ್ರ್ಯಾಂಡ್ ಆಗಬೇಕು ಅಂತ ತುಂಬ ಹಗಲು ರಾತ್ರಿ ಕಷ್ಟಪಟ್ಟು ಈ ಥರ ಒಂದು ಗ್ರೌಂಡ್ ಮಾಡಿದ್ದಾರೆ. ಟರ್ಫ್ ಇದರಲ್ಲಿ ಆಡ್ತಾ ಇದ್ದೀವಿ ಇವತ್ತು. ನಮಗೂ ಹೊಸದು ಅಲ್ಲ, ಮುಂಚೆ ಹುಡುಗರೆಲ್ಲ ಆಡಿದ್ದಾರೆ, ನಮಗೆ ಇದೆಲ್ಲ ಒಂಚೂರು ಹೊಸದು ಟೆನ್ನಿಸಲ್ಲಿ ಈ ಗ್ರೌಂಡಲ್ಲಿ ಆಡ್ತಾ ಇರೋದು. ಸೊ ನಮ್ಮ ಎಲ್ಲ ಕ್ಯಾಪ್ಟನ್ಸು ತುಂಬ ಎನರ್ಜೆಟಿಕ್ ಆಗಿ ಹ್ಞೂ ಹ್ಞೂ ಅಂತ ಇದ್ದಾರೆ. ಇವತ್ತು ಮ್ಯಾಚ್ ಎಲ್ಲರೂ ಅದೇ ಎನರ್ಜಿಯಿಂದ ಆಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನೊಂದೆರಡು ಮಾತು ಅತ್ಯದ್ಭುತವಾಗಿ ನಮ್ಮ ನಾಗೇಂದ್ರ ಅವ್ರು ಮಾತಾಡ್ತಾರೆ.
ಆಯ್ತು ಆಯ್ತು. J C L Jaggi cricket league ಅಂತ ಟೂರ್ನಮೆಂಟು ಎಲ್ಲ ಕೊರಿಯೋಗ್ರಾಫರ್ ಸೇರಿ ನಾವು ಆಡ್ತಿದ್ದೀವಿ. ತುಂಬ ಅದ್ಭುತವಾಗಿದೆ. ನಾವೆಲ್ಲ ಏನಂದರೆ ಒಂದು ಟೆನ್ ಇಯರ್ಸಿಂದನೂ ನಾವೆಲ್ಲ ಡ್ಯಾನ್ಸ್ ಆಡ್ಕೊಂಡು ಯಾವುದೋ ಒಂದು ಸ್ಟೇಜ್ ಕಾಂಪಿಟೇಷನಲ್ಲಿ ಕಾಂಪಿಟೇಷನ್ ಗೆಲ್ಕೊಂಡು ಎಲ್ಲ ಫ್ರೆಂಡ್ಸ್ ನಾವು ಇವಾಗೆಲ್ಲ ಸೇರಿ ನಾವು ಕ್ರಿಕೆಟ್ ಆಡ್ತಿದ್ದೀವಿ. ತುಂಬ ಚೆನ್ನಾಗಿದೆ. ಜಗ್ಗಿ ಕ್ರಿಕೆಟ್ ಲೀಗ್ ಜಗ್ಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಎಲ್ಲ ಕ್ಯಾಪ್ಟನ್ಸ್ಗೂ ಆಲ್ the best. ಇವಾಗ ನಮ್ಮ ಕ್ಯಾಟ್ ಮಾತಾಡ್ತಾರೆ.
ನಾನು ನಿಮ್ಮ cat master.
ಹ್ಞೂ
J C L ಅಂತ ಜಗ್ಗಿ ಕ್ರಿಕೆಟ್ ಟೂರ್ನಮೆಂಟು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಇದು ಫಸ್ಟ್ ಟೈಮ್ ನಾವು ಆಡ್ತಾ ಇರೋದು ಈ ಥರ ಗ್ರಾಸಲ್ಲೆಲ್ಲ. ಒಂಥರ I P L ಆಡೋ ಫೀಲ್ ಇದೆ. ತುಂಬ ಖುಷಿ ಆಗ್ತಿದೆ ಎಲ್ಲ ಕೊರಿಯೋಗ್ರಾಫರ್ಸ್ಗೂ.
ಹೇಳ್ತೀರಿ ಸರ್.
ಅದೇ
ಸೊ ತುಂಬ ಖುಷಿ ಆಗ್ತಿದೆ ಎಲ್ಲ ಕೊರಿಯೋಗ್ರಾಫರ್ಸ್ಗೂ ಆಲ್ the very best.
ನಮ್ಮ ಮುಂದಿನ ಮಾತು ಪವನ್ ಅವ್ರು ಮಾತಾಡ್ತಾರೆ.
ಪವನ್ ಅವರು ಸ್ವಲ್ಪ ಉದ್ದ ಇರ್ತಾರೆ, ಪವನ್ ಉದ್ದ ಇರ್ತಾರೆ.
ಪವನ್ ಹಂಗೆ
ಆಕ್ಚುಲಿ ಇಂಗ್ಲೀಷ್ ಕೊರಿಯೋಗ್ರಫಿ ಒಂಥರ ಅದ್ಭುತವಾಗೇ ಮಾಡಿದ್ದಾರೆ. ಸೊ ಗ್ರೌಂಡ್ ನೋಡಿದ್ರೆ ನಮ್ಗೆ ಒಂಥರ ಖುಷಿ ಆಗ್ತದೆ ಆ್ಯಕ್ಚುಲಿ. ಎಲ್ಲ ಮಾಸ್ಟರ್ಸ್ಗೂ ಆಲ್ the best, ಎಲ್ಲ ಡ್ಯಾನ್ಸರ್ಸ್ಗೂ all the best. Jaggi master ಇದೇ ಥರ ತುಂಬ ಒಳ್ಳೊಳ್ಳೆ ಟೂರ್ನಮೆಂಟ್ ಮಾಡ್ತಾರೆ. Thank you so much.
ನಾನು ಆನೇಕಲ್ ಜಗದೀಶ್ ಮಾತಾಡ್ತಾ ಇದ್ದೀನಿ. ಏನು ಇವತ್ತಿನ ದಿನ ನಾವೆಲ್ಲ ಸೇರಿದ್ವಿ ಇಲ್ಲಿ ಆ, ಜಗ್ಗಿ ಕ್ರಿಕೆಟ್ ಲೀಗ್ ಭಾಳ ಅದ್ಧೂರಿಯಾಗಿ ಇವತ್ತಿನ ದಿನ ಆಯೋಜನೆ ಮಾಡಿದ್ದಾರೆ ನಮ್ಮ ಜಗ್ಗಿ ಮಾಸ್ಟ್ರು. ಸತತವಾಗಿ ಒಂದು ಹದಿನೈದು ದಿನಗಳ ಕಾಲದಿಂದ ಆ, ಎಲ್ಲ ತುಂಬ ಚೆನ್ನಾಗಿ, ಹೌದು, ಖಂಡಿತವಾಗ್ಲೂ ಹಗಲು ರಾತ್ರಿ ನಿದ್ದೆ ಮಾಡಲಿಲ್ಲ.
ಹಗಲು ರಾತ್ರಿ ನಿದ್ದೆ ಮಾಡಿಲ್ಲ ಅವರು ಪಾಪ.
ಎಷ್ಟೋ ಸಾರಿ ವಾಟ್ಸಪ್ಪಲ್ಲಿ ಹನ್ನೆರಡು ಗಂಟೆಗೂ ಗುಡ್ ಮಾರ್ನಿಂಗ್ ಮೆಸೇಜ್ಗಳು ಬಂದಿದ್ದಾವೆ. ಸೊ ಹಾಗಾಗಿ ಎಲ್ಲ ಕೊರಿಯೋಗ್ರಾಫರ್ಸ್ ಇವತ್ತು ಒಂದಿನ ಸ್- ಇವತ್ತು ಒಂದು ಕಡೆ ಸೇರಿದ್ದೀವಿ. ಗೇಮ್ ಇನ್ನೂ ದೊಡ್ಡದಾಗಲಿ, ಎಲ್ಲ ಸ್ಪೋರ್ಟಿವ್ ಆಗಿ ಆಡೋಣ. ಏನಾದರೂ ಕಡೆಯಲ್ಲಿ ಡಾನ್ಸಸ್ಸೇ ಗೆಲ್ತೀವಿ ಅಂತಂದ್ರೆ ತುಂಬ ಖುಷಿ ಇದೆ. ಇದರಲ್ಲಿ ನಮ್ಮದು ಒಂದು ತಂಡ ಭಾಗವಹಿಸ್ತಾ ಇದೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ಅದೇ ರೀತಿ ಯಾಕಂದರೆ ಭೂಷಣ್ ಮಾಸ್ಟ್ರು ತುಂಬ ಬ್ಯುಸಿ ಇರ್ತಾರೆ, ಕ್ಯಾಟ್ ಮಾಸ್ಟ್ರು ಬ್ಯುಸಿ ಇರ್ತಾರೆ, ನಾಗೇಂದ್ರ ಅವರು, ಪವನ್ ಅವರು ಎಲ್ಲ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಕ್ಕಂಥ ಇಂಡಸ್ಟ್ರಿನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಕ್ಕಂಥ ಕೊರಿಯೋಗ್ರಾಫರ್ಸು ಅವರ ಸಮಯನ ಬಿಡುವು ಮಾಡಿಕೊಂಡು ಇವತ್ತಿನ ದಿನ ಒಂದು ಕ್ರೀಡಾ ಮನೋಭಾವನೆ ಇಟ್ಕೊಂಡು ಆ, ಇಲ್ಲಿ ಸೇರ್ಕೊಂಡಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಟೀಮ್ಸ್ಗೂ ಒಳ್ಳೇದಾಗಲಿ, ಆಲ್ the best. ಜಗ್ಗಿ ಮಾಸ್ಟ್ರೇ, ನಿಮಗೆ ದೇವ್ರು ಇನ್ನೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಶಕ್ತಿ ಕೊಡಲಿ, ಈ ಥರ ಟೂರ್ನಮೆಂಟ್ಗಳಿನ್ನ ಹತ್ತು ಹಲವಾರು ಮಾಡಲಿಕ್ಕೆ ಅಂತ ಕೇಳ್ಕೊಳ್ತಾ ಆ, ಹೇಳ್ತೀನಿ.
ಎರಡು ಮಾತು ಮುಗಿಸ್ತಾರೆ.
ಜಗ್ಗಿ ಮಾಸ್ಟರ್ ಒಂದು ಒಳ್ಳೆ ಕ್ರಿಕೆಟ್ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. Thank you master, Jaggi master, ತುಂಬ ಒಳ್ಳೆ ಆರ್ಗನೈಸ್ ಮಾಡಿದ್ರ. ನಮ್ಮೆಲ್ಲ ಮಾಸ್ಟರ್ಸ್ಗೂ all the best. Thank you.
ಒಂದು ನಿಮಿಷ, ಒಂದು ನಿಮಿಷ ಮುಂದೆ ಬಿಡಿ.
Toss win by Bangarpet team.
Coat ತಗೊಳ್ಳೋಣ.
Okay, Bangarpet team chase ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವ್ರು ಟಾಸ್ ವಿನ್ ಆಗಿ and Prem team, I mean Rudra master team batting. So congratulation, ಬೇಗ ನಿಮ್ದೇ ಫೀಲ್ಡಿಂಗ್ ನಿಲ್ಸ್ಕೊಂಡು.
ನಾವು ನಾವು ಸರ್ವ್ ಮಾಡ್ಬೇಕಾ ಇವಾಗ?
ಗೇಮ್ ಚೇಂಜಿಂಗ್ ಓವರ್ ಮುಂದುವರಿಕೆ ಕಾಣ್ತಾ ಇದೆ. ಲೆಕ್ಕಾಚಾರದ ಎಸೆತಗಳು ಮಾತ್ರ ಅಂಕಿಅಂಶ ಪಟ್ಟಿಗಳನ್ನ ಸೇರ್ತಾ ಇದೆ. ಜೆಸಿ ಎಲ್ಲ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅತಿಥಿ ಗಣ್ಯರಿಗೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹಾಯ್ ಜನರೇ, ನಾನು ಇವತ್ತು ಕ್ರಿಕೆಟ್ ನೋಡಕ್ಕೆ ಬಂದಿದ್ದೀನಿ. ಜಗ್ಗಿ ಮಾಸ್ಟರ್ ನಮ್ಮನ್ನ ಇನ್ವೈಟ್ ಮಾಡಿದರು, ತುಂಬ ಖುಷಿ ಆಯಿತು. ಮತ್ತು ನನ್ನ ನಮಗೆ ಸನ್ಮಾನ ಕೂಡ ಮಾಡಿದ್ರು. I am very happy. ಒಂಥರ ಪ್ರೌಡ್ ಫೀಲ್ ಆಗ್ತಿದೆ. ಯಾಕೆ ಅಂದರೆ ನಮ್ಮನ್ನ ಹೋದ ಸತಿ ನನ್ನನ್ನು ಕಾಮಿಡಿ ಕಿಲಾಡಿಗೆ ಸ್ಟೇಜ್ ಮೇಲೆ ನಾನು ಪ್ರೌಡ್ ಫೀಲ್ ಆಗಿತ್ತು. ಈ ಸತಿ ಇಲ್ಲಿ ನನಗೆ ಸನ್ಮಾನ ಆಗಿದ್ದು ತುಂಬ ಖುಷಿ ಆಯಿತು. ಸೊ ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಇದೇ ಥರ ಬರೋ ಮಕ್ಕಳನ್ನ ಬೆಳೆಸಿ ಮತ್ತು ನಮ್ಮ ಕನ್ನಡಿಗರಿಗೆ ಟ್ಯಾಲೆಂಟ್ ತುಂಬ ಇದೆ. ಸೊ ಅವ್ರನ್ನ ಹುಡ್ಕೊಂಡು ಹೋಗಿ ಅವ್ರಿಗೊಂದು ಚಾನ್ಸ್ ಕೊಡಿ ಅಂತ ನಾನು ಕೂಡ ಕೇಳ್ಕೊತಿದ್ದೀನಿ. Thank you.
ಅಂಕಿಅಂಶ ಪಟ್ಟಿಗಳನ್ನ ಸೇರ್ತಾ ಇದೆ. ಸಣ್ಣದೊಂದು ಗೌರವ, ಉತ್ಸಾಹ, ಸಂಭ್ರಮ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಧನ್ಯವಾದಗಳು. ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನಮ್ಮೊಂದಿಗೆ ಎಂದೆಂದಿಗೂ ಸದಾ ಇರಲಿ ಎನ್ನುವ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
Bounce, feel the groove. J C L, we're on the move. Cricket games and beats collide.
Blue boys ಅವರು ಇತ್ತೀಚೆಗಷ್ಟೇ ಗಂಗಾವತಿಯಲ್ಲಿ ಕಪ್ ಹೊಡ್ಕೊಂಡ್ ಬಂದಿದ್ದಾರೆ. ಈ ಸಲ ಕಪ್ ನಮ್ದು. ಈಗ ಜೆ ಸಿ ಎಲ್ ಕಪ್ ಹೊಡೆಯಕ್ ಬಂದಿದ್ದಾರೆ. ನೋಡೋಣ ಎಷ್ಟು ಮಟ್ಟ ಹೊಡಿತಾರೆ. The great cat ಅವರು ಬ್ಯಾಟಿಂಗ್ ಇಳಿದಿದ್ದಾರೆ ಓಪನಿಂಗ್.
ಈಗಾಗಲೇ ಈ ಒಂದು ಶ್ರೀಮಂತಿಕ ಪಂದ್ಯಾಕೂಟಕ್ಕೆ ಮತ್ತೋರ್ವ ಅತಿಥಿ ಗಣ್ಯರು ಶ್ರೀಯುತರು ಇನ್ಸ್ಪೆಕ್ಟರ್ ಸರ್ ಆದಂತಹ ವೆಂಕಟೇಶ್ ಸರ್ ಈಗಾಗಲೇ ನಮ್ಮೊಂದಿಗೆ ಜೊತೆಗೂಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಟೂರ್ನಮೆಂಟಿನ ಪರವಾಗಿ, ಜೆಸಿ ಎಲ್ಲ ಪರವಾಗಿ, ಮತ್ತೊಮ್ಮೆ ಮಗದೊಮ್ಮೆ ಟೂರ್ನಮೆಂಟಿನ ಪರವಾಗಿ ಮನದಾಳದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
J C L, raise your hands. Hear the yell, Jaggy Cricket, light the night. Feel the rhythm, feel the light. J C L, feel the trail, feel the light. Bounce, bounce, feel the groove.
One day match ಕಣೋ. Tendulkar takes a stance. The bowler is coming on to bowl. It's a lower pitch ball, beautifully drawn between cover and extra cover. And it's a
ತುಂಬಾ ಸೀನಿಯರ್.
ನಮ್ಮ ಜೆಸಿಎಲ್ ನ ಪರವಾಗಿ ಸಣ್ಣದೊಂದು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಮುಖ್ಯ ವೇದಿಕೆ ಮೇಲ್ಭಾಗದಲ್ಲಿ ನಡೀತಾ ಇದೆ. ತಮ್ಮ ಪ್ರೀತಿ ವಿಶ್ವಾಸ ನಮ್ಮೊಂದಿಗೆ ಎಂದೆಂದಿಗೂ ಇದೇ ರೀತಿ ಇರ್ಲಿ ಸರ್ ಎನ್ನುವ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾವೆ. ಈ ಬಾರಿ ಓಟಗಳಿಗೆ ಮತ್ತೆ ಅವಕಾಶಗಳು ಬರ್ತಾ ಇಲ್ಲ. ಪೂರ್ಣಾಂತರವಾಗಿ ಬಿದ್ದಂತ ಚೆಂಡು ಓಟಗಳಿಗೆ ಅವಕಾಶಗಳಿಲ್ಲ. ಲೆಕ್ಕಾಚಾರದ ಡಾಟ್ ಬಾಲ್ ಅಂಕಿಅಂಶ ಪಟ್ಟಿಗಳನ್ನು ಸೇರ್ತಾ ಇದೆ. ಶ್ರೀಯುತ ವೆಂಕಟೇಶ್ ಸರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಮನದಾಳದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೇ ರೀತಿ ವಿಶ್ವಾಸ ಪ್ರೀತಿ ನಮ್ಮೊಂದಿಗೆ ಎಂದೆಂದಿಗೂ ಸದಾ ಇರಲಿ.
Kaladhare Jaggi master cricket league ನಾಲ್ಕು ಐದು ಆರು. ನಿಜವಾಗ್ಲೂ ಈ ಒಂದು ಮೈದಾನದಲ್ಲಿ ಸುಸಜ್ಜಿತ ಹಸಿರು ತಾಣ. ಸೊ ನಾನಿದಕ್ಕೆ ಧರ್ಮಶಾಲಾ ಕ್ರಿಕೆಟ್ ಗ್ರೌಂಡ್ ಅಂತ ಹೇಳ್ತೀನಿ ನಾನೆಲ್ಲ ಬಂದಾಗ. ಸೊ ಒಳ್ಳೆಯ, ಅದರಲ್ಲೂ ಟೆನ್ನಿಸ್ ಬಾಲ್ನ ಇಂತಹ ಒಂದು ಟರ್ಫ್ ಇದನ್ನಲ್ಲಿ ಮಾಡ್ತಿರೋದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ. ಸಿನಿಮಾ ತಾರೆಯರ ಒಂದು ತಂಡ, ಸದಾ ಪ್ರೇಮ ಲೋಕದಲ್ಲಿ ಮುಳುಗಿರುವಂತಹ ನೀವು ಕ್ರಿಕೆಟ್ ಲೋಕದಲ್ಲಿ ಮೂರು ದಿನ.
ಅವಕಾಶಗಳು ಬರ್ತಾ ಇಲ್ಲ. ಬಾರಿ ಮತ್ತೆ ಚುಕ್ಕಿ ಎಸೆತ ಡಾಟ್ ಡೆಲಿವರಿನ ಸೇರ್ಪಡೆ.
ಸಮಾಜ ಸೇವಕರಾದ ಮಧು ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಗೌರವಿಸಿರುವ ಜಗ್ಗಿ ಮಾಸ್ಟರ್.
ಎಲ್ಲ ಡ್ಯಾನ್ಸರ್ಸ್ ಪರವಾಗಿ ಒಂದು ತುಂಬ ಹೃದಯದ ಸುಸ್ವಾಗತ ಹಾಗೂ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ವೇದಿಕೆಯಲ್ಲಿ ನಡೀತಾ ಇದೆ.
ಜಗ್ಗಿ ಮಾಸ್ಟರ್ ಅವರ ಆಶ್ರಯದಲ್ಲಿ ನಾಲ್ಕು ಐದು ಆರು ಈ ದಿನ ಜಗ್ಗಿ ಕ್ರಿಕೆಟ್ ಲೀಗ್ ಒಂದು ಪಂದ್ಯಾವಳಿಯನ್ನು ಆಯೋಜಿಸಿದ್ದಾರೆ.
ಬೌಲಿಂಗ್ ತಂಡದ ಗಮನಕ್ಕೆ ಕೇವಲ ಎಂಟು ನಿಮಿಷ ಉಳಿದಿದೆ. ಫಿನಿಕ್ಸ್ ತಂಡದ ನಾಯಕ ಪುನೀತ್ ಅವರ ಗಮನಕ್ಕೆ ಒಂದು ಉತ್ತಮದ ಎಸೆತ, ಒಂದು ಲಯಬದ್ಧತೆಯ ಬೌಲಿಂಗ್ ಪ್ರದರ್ಶನ ಅಂತ ತಪ್ಪಲಿಕ್ಕಿಲ್ಲ ಆದಿತ್ಯ ಅವರಿಂದ. ಪ್ರಥಮ ಎಸೆತವನ್ನು ಚುಕ್ಕಿ ಎಸೆತವನ್ನಾಗಿಸಿದ್ದಾರೆ ಆದಿತ್ಯನವರು. ಮತ್ತೊಮ್ಮೆ ಆದಿತ್ಯ, ಓ ಇದೊಂದು ಬೀಮರ್ ಕ್ರಮವಲ್ಲದೆ ಎಸೆತ ಅಂತ ಹೇಳಿ ಅಂಪೈರ್ ತೀರ್ಮಾನ. ಇನ್ನು ಕೇವಲ ಏಳು ನಿಮಿಷ ಬಾಕಿ ಉಳಿದಿದೆ. ಬೌಲರ್ ತಂಡದ ತಂಡದ ನಾಯಕ ಫಿನಿಕ್ಸ್ ತಂಡದ ನಾಯಕ ಪುನೀತ್ ಸರ್ ಮಾಸ್ಟರ್ ಅವರ ಗಮನಕ್ಕೆ ಇನ್ನು ಏಳು ನಿಮಿಷ ಬಾಕಿ ಉಳಿದಿದೆ. ಉತ್ತಮದ ಎಸೆತ. ಸ್ವೈ ತಂಡದ ಗಮನಕ್ಕೆ ಇನ್ನು ಸಿಕ್ಸರ್ಗಳ ಅವಶ್ಯಕತೆ ಇದೆ ತಂಡಕ್ಕೆ, ಬಿರುಸಿನ ಹೊಡೆತ ಅವಶ್ಯಕತೆ ಇದೆ. ಉತ್ತಮದ ಹೊಡೆತ, ನಾಲ್ಕಾಗುವ ಸಾಧ್ಯತೆ. ಇದರೊಂದಿಗೆ ನಾಲ್ಕನೇ ಮುಕ್ತಾಯಕ್ಕೆ ತಂಡದ ಮೊತ್ತ ಮೂವತ್ತ್ ನಾಲ್ಕು, ಕೇವಲ ನಾಲ್ಕು ನಿಮಿಷ ಬಾಕಿ ಉಳಿದಿದೆ. ಫಿನಿಕ್ಸ್ ತಂಡದ ನಾಯಕ ಪುನೀತ್ ಅವರ ಗಮನಕ್ಕೆ ನಾಲ್ಕು ನಿಮಿಷ, ನಿಮ್ಮ ರನ್ ರೇಟ್ಗೆ ಇದು ಪ್ಲಸ್ ಅಥವಾ ಮೈನಸ್ ಆಗ್ತದೆ.
ಬೌಲರ್ನ ಸೇರ್ಪಡೆ ಆಗ್ತಾ ಇದೆ. ಜಾನ್ಗೆ ಎಸೆದಂತ ಚೆಂಡು ಅಕ್ರಾಸ್ the line ಹೊಡೆಯುವಂತ ಪ್ರಯತ್ನಗಳು ಈ ಬಾರಿ ಫೈನ್ ಲೆಗಿನ ಕೊನೆ ಹಂತದಲ್ಲಿ ಲೆಕ್ಕಾಚಾರದ ಹೊಡೆತಗಳು ಜಾರಿಯನ್ನು ಪಡೆದುಕೊಳ್ತಾ ಇದೆ.